Vasudev ಅವರೀಗ ಕಾಂಗ್ರೆಸ್ ವಕ್ತಾರರು ಕೂಡ ಒಂದು ಆರೋಪ ಮಾಡಿದ್ರು, ಕಾಂಗ್ರೆಸ್ ಏನಾದರೂ ಗೆದ್ರೆ ಅದು ಅಭಿವೃದ್ಧಿ ವಿಚಾರ, ಎನ್ ಡಿ ಎ ಮೈತ್ರಿಕೂಟ ಏನಾದರೂ ಗೆದ್ರೆ ಅದು ಚುನಾವಣಾ ಆಯೋಗದ ಭ್ರಷ್ಟಾಚಾರ ಅನ್ನುವಂಥ ಮಾತು ಹೇಳಿದ್ರು. ವಿಶ್ಲೇಷಕರಾಗಿ ಒಪ್ಕೊಳ್ತೀರಾ ಈ ಮಾತನ್ನ?
ಸರ್, ಈಗ ಪ್ರಶ್ನೆ ಬರ್ತದೆ ಅಂದರೆ ಗೆದ್ದರೆ ನಂದು ಸೋತ್ರೆ ನಿಂದು ಅಂತ.
ಹ್ಮ್
ಈಗ ಫಸ್ಟ್ ಆಫ್ ಆಲ್ ಪ್ರಶ್ನೆ ಹುಟ್ಟೋದೇನಂತಂದ್ರೆ ಇಲ್ಲಿ ಬಿಹಾರದೊಳಗೆ ಕಾಂಗ್ರೆಸ್ಸಿನ ಪಾತ್ರ ಏನು?
ಹ್ಮ್ ಹ್ಮ್ ಮಿತ್ರ ಪಕ್ಷ
ಸಿ ಘಟಬದ್ಧ ನಡ್ತಕ್ಕಂಥ ಒಂದು ಏನೋ ಅನ್ಅಫಿಷಿಯಲಿ ಒಂದು ಅಗ್ರಿಮೆಂಟ್ ಅಂತ ಬಿಟ್ಟರೆ, Gathbandhan is nothing but an agreement, nothing but an small agreement.
ನಿನ್ನ ಜೊತೆಲಿ ಕೈ ಹಿಡ್ಕೊಂಡು ಬರ್ತೀನಿ ಅಂತ. Okay, agreement. ಹ್ಮ್ ಹ್ಮ್
ಏನಂತ, ನೀವು ಅಧಿಕಾರಕ್ಕೆ ಬಂದರೆ ನಾನು ನಿಮ್ಮ ಜೊತೆ ಜೋಡಿಸ್ಕೊಳ್ತೀನಿ, ಇಬ್ಬರು ಸೇರಿಕೊಂಡು ಇಶ್ಯೂ ಬೇಸ್ ಮೇಲೆ ನಾವು ಅದನ್ನು ಅಧಿಕಾರ ಇಶ್ಯೂ ಬೇಸ್ ಮೇಲೆ ಅದನ್ನು ಫೇಸ್ ಮಾಡೋಣ, ಗೆದ್ದರೆ ನಂದು ಸೋತರೆ ಅವ್ರದ್ದು ಅಂತ.
ಹ್ಮ್ ಫೇಸ್ ಮಾಡೋಣ ಅದನ್ನ. ಓಕೆ. ಹ್ಮ್
ಇದಿದೆಯಲ್ಲ, ಇದು ಇದು ಎಲ್ಲ ಒಂದು ಕಡೆ ಸರಿಯಾದ ಮೆಸೇಜ್ ಹೋಗೋದಿಲ್ಲ. ಇದು ಈ ಪ್ರಶ್ನೆ ಹುಟ್ಟೋದೇನಂತಂದರೆ ಈ ಬಿಹಾರ್ ರಾಜ್ಯದೊಳಗೆ ಈಗ ನೈನ್ಟೀನ್ ನೈಂಟಿ ಶುರು ಮಾಡ್ಕೊಂಡು ತಗೊಳ್ಳಿ ನೀವು, ನೈನ್ಟೀನ್ ಬಿಹಾರ್ ರಾಜ್ಯವನ್ನು ಆಳಿದ್ಯಾರು?
ಹ್ಮ್ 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 ಹ್ಮ್
ಒಂದು family dynasty.
Hmm hmm
See, there was nowhere Congress, no nowhere Congress was involved in the administration.
Hmm
Congress ಎಲ್ಲೂ ಕೂಡ ಕಾಂಗ್ರೆಸ್ಸಿನ ರೋಲೇ ಇರಲಿಲ್ಲ ಅಲ್ಲಿ. ಎಲ್ಲಿ ಲಾಲೂ ಪ್ರಸಾದ್ ಯಾದವ್ರವರ ಒಂದು ಆಡಳಿತದಲ್ಲಾಗಲಿ ಎಲ್ಲಾಗಲಿ, ಇದೇ ಕಾಂಗ್ರೆಸ್ಸವರು ಕೂಡ ಲಾಲೂ ಪ್ರಸಾದ್ ಯಾದವ್ ಅವರವ್ರನ್ನ ಜೈಲಿಗೆ ಕಳಿಸಿದ್ದು, ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಿದ್ದು ಕಾಂಗ್ರೆಸ್ಸೇ, ಬಿ ಜೆ ಪಿ ಅಲ್ಲ ಹಂಗೆ ಹೂಡಿದ್ದು.
ಬಿಹಾರದಲ್ಲಿ. ಹ್ಮ್ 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 ಹ್ಮ್
ಇವತ್ತು ಜೈಲಿಂದ ಹೊರಬಿದ್ದು ಹೊರಬಿದ್ದು ಮೆಡಿಕೇಟೆಡ್ ಮೆಡಿಕೇಟೆಡ್ ಆಗಿ ಒಂದು ಸಪರೇಟ್ ಸ್ಪೆಷಲ್ ರೂಮಲ್ಲಿ ಇರತಕ್ಕಂಥದ್ದು, that is a contribution of the Congress.
ಹ್ಮ್ ಹ್ಮ್ Hmm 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 hmm
One second thing, ಇಲ್ಲ ಈಗ ಇವರು ಏನು ಇವ್ರ ಕ ಇವ್ರು ಏನು ಯಾರು ಬಿಹಾರ ರಾಜ್ಯದೊಳಗೆ ಇವ ಏನು ಸ ಮುಖ್ಯಮಂತ್ರಿ ಅಂತ ಹೇಳಿ ಒಂದು ಏನೋ ಅವರಿಗೆ ಒಂದು ಬ್ರ್ಯಾಂಡ್ ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ತಿದ್ದಾರಲ್ಲ, ಅವರು ಕೂಡ ಒಂದು ಎರಡೂವರೆ ವರ್ಷಗಳ ಕಾಲ ರಾಜ್ಯಭಾರ ಮಾಡಿದ್ರು.
ಹ್ಮ್ ಹ್ಮ್
So what happen?
hmm hmm
See, ಎರಡು ಈಗ ಜಂಪಿಂಗ್ ಸ್ಟಾರ್ ಅಂತ ಹೇಳ್ತಾರೆ ಯಾರು, ಲಾಲೂ ಪ್ರಸಾದ್ ಇವರು ಯಾರು ನಿತೀಶ್ ಕುಮಾರ್ ಜಲ್ಲ ಜಂಪಿಂಗ್ ಸ್ಟಾರ್ ಅಂತಾರೆ.
ನಿತೀಶ್ ಕುಮಾರ್, ಪಲ್ಟುರಾಮ್.
ಸರ್, ರಾಜಕಾರಣ ರಾಜಕಾರಣದೊಳಗೆ ಯಾವ ಬ್ರ್ಯಾಂಡಿಂಗ್ ಸ ಪಕ್ಕ ಇದೆ ಸರ್?
ಹ್ಮ್
ಇವ ಇದೇ ಕಾಂಗ್ರೆಸ್ ಏನು ಏನು ಇವರೇನು ಇವತ್ತು
ಅಲ್ಲ, ಹಂಗಂತ ಅವಕಾಶವಾದಿ ರಾಜಕಾರಣಕ್ಕೂ ಅವಕಾಶ ಇದೆ ಅಂತನಲ್ಲಿ, ಅನುಕೂಲ ಸಿಂಧ ರಾಜಕಾರಣಕ್ಕೂ ಅವಕಾಶ ಇದೆ ಅಂತನ?
ರಾಜಕಾರಣದಲ್ಲಿ ರಾಜಕಾರಣದೊಳಗೆ ಪಾಲಿಸಿ ಅಂತ ಇಲ್ವೇ ಇಲ್ಲ sir.
Hmm hmm
Is a power game, no is no policy.
ಅಲ್ಲ, ಅದನ್ನು ಸ್ವಚ್ಛ ರಾಜಕಾರಣ ಅಂತ ಅನ್ನಲ್ವೇ?
ಈಗ ನೋಡಿ, ಉದಾಹರಣೆ ಕೊಡ್ತೀನಿ, ಕರ್ನಾಟಕ
ಅಲ್ಲ, ಅದನ್ನ ಅದನ್ನ ಕ್ಲೀನ್ ಪಾಲಿಟಿಕ್ಸ್ ಅಂತ ಅನ್ನಲ್ವೇ ಅದನ್ನ?
ಅಲ್ಲ ಅನ್ನೋದಿಲ್ಲ ಅದನ್ನು, there is no clean politics.
ಹಾ, ಅಲ್ಲ, ಬಿಹಾರದಲ್ಲಿ ಮೊದಲೇ ಪಾಲಿಟಿಕ್ಸ್ ಕ್ಲೀನ್ ಆಗಿಲ್ಲ, ಅದರಲ್ಲೂ ಕೂಡ ಹಿಂಗ ಆಗ್ಬಿಟ್ರೆ ಅಂತ.
ಈಗ ಉದಾಹರಣೆ ಕೊಡ್ತೀನಿ, ಕರ್ನಾಟಕ ಸರ್ಕಾರದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನಾಯಿತು ಏನಾಯ್ತು ಅವಾಗ?
ಹ್ಮ್ ಏನಾಗಿದೆ? ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ ಜನ.
ಒಂದು ಒಂದು ಕಡೆ ಒಂದು ಕಡೆ ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಮಧ್ಯ, ಅವ್ರು ಬಿ ಜೆ ಪಿ ಅಧಿಕಾರ ಕೊಡಬಾರ್ದು ಅಂತ ಹೇಳಿ ಪ್ರಾದೇಶಿಕ ಪಕ್ಷ ತಗೊಬಂದರು.
ಹ್ಮ್ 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 ಎಸ್, ಜೆಡಿಯ ಗ್ಯಾರಂಟಿಗಳನ್ನ ಧಿಕ್ಕರಿಸಿದ್ರ ಮತದಾರ, ಮೋದಿ ನಾಯಕತ್ವಕ್ಕೆ ಜೈ ಅಂತ ಹೇಳಿದ್ರ. ಆರಂಭಿಕ ಮುನ್ನಡೆ ಇದೀಗ ಎಲ್ಲೋ ಒಂದು ಕಡೆ ಕಾಯ್ದೆ ಗೆಲುವಿನ ಹಾರ ಹಾಕ್ಲಿಕ್ಕೆ. ಆರ್ ಜೆ ಡಿಯ ಗ್ಯಾರಂಟಿಗಳನ್ನ ಮತದಾರರು ಧಿಕ್ಕರಿಸಿದ್ರ, ಮಹಿಳಾ ಮತದಾರರು ಧಿಕ್ಕರಿಸಿದ್ರ. ಮಹಿಳಾ ಮತದಾರರು ಯಾರ ಕೈ ಹಿಡಿದಿದ್ದಾರೆ? ಬಿಹಾರದಲ್ಲಿ ಎನ್ ಡಿ ಎಗೆ ಮುನ್ನಡೆ, ದೆಹಲಿಯಲ್ಲಿ ಮೋದಿ ಕುರ್ಚಿ ಗಟ್ಟಿ ಆಗ್ತಾ ಇದೆ. ಆರ್ ಜೆ ಡಿಯ ಗ್ಯಾರಂಟಿಗಳನ್ನ ಮತದಾರರು, ಸರ್ಕಾರಿ ನೌಕರಿಯ ಗ್ಯಾರಂಟಿಗಳನ್ನ ಧಿಕ್ಕರಿಸಿದ್ರ ಹಾಗಿದ್ರೆ, ಸರ್ಕಾರಿ ನೌಕರಿ ಅಂತ ಏನು ಅಂತಾನೆ ಗೊತ್ತಿಲ್ವ ಹಾಗಿದ್ರೆ? ಬಿಹಾರದಲ್ಲಿ ಗೆಲುವಿನ ನಾಗಾಲೋಟದ ಕಡೆ ಅಥವಾ ಮುನ್ನಡೆಯ ಕಡೆ, ಗೆಲುವಿನ ಕಡೆ ನಾಗಾಲೋಟವನ್ನು ಹಾಕ್ತಾ ಇದೆ ಎನ್ ಡಿ ಎ ಮೈತ್ರಿಕೂಟ. ಈಗಾಗಲೇ ಐವತ್ತು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಎನ್ ಡಿ ಎ ಮೈತ್ರಿಕೂಟ ಎಪ್ಪತ್ತೈದು ಕ್ಷೇತ್ರದಲ್ಲಿ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ. ನೋಡ್ತಾ ಇದ್ರಿ, ನೂರ ಐವತ್ತಕ್ಕೂ ಹೆಚ್ಚು ಸೀಟುಗಳಲ್ಲಿ ಕ್ಷೇತ್ರಗಳಲ್ಲಿ ಎನ್ ಡಿ ಎ ಮೈತ್ರಿಕೂಟ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ. ರಾಪುರದಲ್ಲಿ ತೇಜಸ್ವಿ ಯಾದವ್ ಇದೀಗ ಮತ್ತೆ ಮುನ್ನಡೆ ಕಡೆ ಬರ್ತಾ ಇದ್ದಾರೆ. ಮೈಥಿಲಿ ಠಾಕೂರ್ಗೆ ಒಂಬೈನೂರು ಮತಗಳ ಮುನ್ನಡೆ ಇದೆ. ತೇಜ್ ಪ್ರತಾಪ್ಗೆ ಹಿನ್ನಡೆ ಇದೆ. ರಾಘೋಪುರದಲ್ಲಿ ತೇಜಸ್ವಿ ಯಾದವ್ ಮತ್ತೆ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದ್ದಾರೆ. ಎಸ್, ಇನ್ನು ಮ್ಯಾಜಿಕ್ ಮಾಡ್ತಾರೆ ಅನ್ಕೊಂಡಿದ್ದಂತಹ ಪ್ರಶಾಂತ್ ಕಿಶೋರ್ ನೀರಸ ಅನ್ನಿಸ್ತಾ ಇದ್ದಾರಾ ಜನಸುರಾಜ್ ಪಕ್ಷದ ಮುಖಾಂತರ? ಇನ್ನೂರ ಮೂವತ್ತೆಂಟು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದಂಥವ್ರು ಚುನಾವಣಾ ಚಾಣಕ್ಯನ ಈ ಬಾರಿ ಅದು ಚಾಣಾಕ್ಷತನ ಆಗ್ತಾ ಇಲ್ವಾ ಅಂತ. ಬರೀ ಜೆ ಎಸ್ ಪಿ ಮೂರು ಕ್ಷೇತ್ರಗಳಲ್ಲಿ ಮಾತ್ರ, ಜನಸುರಾಜ್ ಪಾರ್ಟಿ ಮೂರು ಕ್ಷೇತ್ರಗಳಲ್ಲಿ ಮಾತ್ರ ಮುನ್ನಡೆಯನ್ನ ಕಾಯ್ಕೊಳ್ತಾ ಇದೆ. ಎಲ್ಲೂ ಅದರ ಚಹರೆ ಅಥವಾ ಅದರ ಒಂದು ಗೆಲುವಿನ ಮುನ್ನಡೆಯ ಲಹರಿ ಹಾದಿಗೆ ಬಂದ ಹಾಗಿಲ್ಲ ಅಂತ ಅನ್ನಿಸ್ತಾ ಇದೆ. ಎಸ್, ಇದ್ರ ಬಗ್ಗೆನೂ ಕೂಡ ನಾವು ಮಾತನಾಡೋಣ. ಆರಂಭಿಕ ಮುನ್ನಡೆಯಲ್ಲಿ ಎನ್ ಡಿ ಎ ಭರ್ಜರಿಯಾಗಿ ದಾಪುಗಾಲನ್ನ ಇಡ್ತಾ ಇದೆ. ನಿರೀಕ್ಷೆಗೂ ಮೀರಿ ಎನ್ ಡಿ ಎ ಮುನ್ನಡೆಯನ್ನ ಸಾಧಿಸ್ತಾ ಇದೆ. ನೂರ ಐವತ್ತಾರು ಕ್ಷೇತ್ರಗಳಲ್ಲಿ ಎನ್ ಡಿ ಎ ಮುನ್ನಡೆಯನ್ನ ಕಾದ್ಕೊಳ್ತಾ ಇದೆ. ಎಪ್ಪತ್ತೈದು ಕ್ಷೇತ್ರದಲ್ಲಿ ಮಹಾಘಟಬಂಧನ್ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ. ನೂರ ಐವತ್ತಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಎಗೆ ಮುನ್ನಡೆ ಸಿಗ್ತಾ ಇದೆ.